ಮಾತನಾಡಲಿಕ್ಕೆ ಅನುವು ಮಾಡಿಕೊಡೋಣ ಅಂತ ಹೇಳ್ತಾ ಅವರ ನುಡಿಗಳನ್ನ ಆಲಿಸೋಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮೊದಲನೇದಾಗಿ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪಾದಗಳಿಗೆ ಪದಮಟ್ಟು ಇಲ್ಲಿ ವೇದಿಕೆ ಮೇಲೆ ಇದ್ದಂಥ ಅಕ್ಕ ತಂಗಿಯರು, ಅಣ್ಣ ತಮ್ಮರು ಎಲ್ಲರಿಗೂ ವಂದಿಸಿ, ನಮ್ಮ ಸಂಗೀತಗಾರರಾದಂಥ ಈರಣ್ಣ ದೇವದುರ್ಗ ಇವರು, ಸಂಗೀತಗಾರ ತಬಲಗಾರ ಎಲ್ಲ ನಾವು ಭಾಳ ಏನು ಹೇಳೋದಿಲ್ಲ, ಯಾಕಂದ್ರೆ ಭಾಳ ಮಂದಿ ಟೈಮ್ ಆಗ್ಯದ. ನಾನು ಒಂದು ಎರಡೇ ವಚನದಾಗ ಮುಗಿಸ್ಬಿಡ್ತೀನಿ. ಯಾಕಂದ್ರೆ ನಾವು ಮೊನ್ನೆ ಅಪ್ಪ ನಿಮಿಷ ಬಂದಾಗ ಸಂಗೀತ ಮಾಡಕ್ ಬಂದಿವಿ, ಇನ್ನೂ ನಾವು ಕಲಿಯಕತ್ತೀವಿ, ಇನ್ನೂ ಕಲಿಯೋದ್ರಾಗ ಇವಿ, ಅದು ಕಲ್ತೀವಿ ಅಂತ ಬಂದಿಲ್ಲ, ಅದು ಸೇವೆ ಮಾಡ್ಬೇಕಂತ ಬಂದ್ವಿ. ಒಂದು ಕಡಿಗೀಲಿಲ್ಲದ ಬಂಡಿ ಕೇಡು ಮಾಡ್ಪದೆ ಬಿಡದೆ, ಕಡಿಗೀಲು ಬಂಡಿಗೆ ಆಧಾರ, ಕಡುಗರ್ಪ ನೀರಿನ ಒಡಲೆಂಬ ಬಂಡಿಗೆ ಶರಣರ ನುಡಣವೇ ರಾಮನಾಥ ಅಂತ ಒಂದು ರಾಮನಾಥ ವಚನ. ಇವತ್ತು 2 ಲಕ್ಷ ರೂಪಾಯಿ ಕೊಟ್ಟು ಎತ್ತು ತಂದ್ವಿ, 50,000 ಕೊಟ್ಟು ಬಂಡಿ ತಂದ್ವಿ. ಆದ್ರೆ ಅದಕ್ಕೊಂದು 8 1 ರೂಪಾಯಿ ಕಿಮ್ಮತ್ತಿಂದ ನಾವು ಕಡೆಗೆ ಮನೆ ಹಾಕಿಲ್ಲ ಅಂದ್ರೆ ಬಂಡಿ ಎತ್ತು ಬಿದ್ದು ಹೆಂಗ ತೆಗ್ರೆ ಬಿದ್ದು ಹೆಂಗ ಇದಾಗ್ತದೆ. ಅದ್ರಂಗ ಇದು ಒಂದು ನಮ್ದು ಒಂದು ಬಂಡಿ. ಇದಕ್ಕೆ ಏನ್ ಬೇಕಪ್ಪ ಅಂದ್ರೆ ಅದಕ್ಕೆ ಬಂಡಿಗೆ ಹೆಂಗ ಎಂಟಣಿ ಕಡಿಗೆ ಬೇಕು, ಇದಕ್ಕೂ ನಮ್ಮ ಗುರುಗಳಿಂದ ನಾವು ಹೆಂಗ ಆಶೀರ್ವಾದ ತಗೊಂತೀವಿ ಅಂತ ಒಂದು ಆಶೀರ್ವಾದ ತಗೊಂಡಾಗ ಅದು ಬಂಡಿ ಬೀಳ್ತದೆ. ಇದು ಆದ್ರೆ ಇದು ಬರೋದಿಲ್ಲ. ಇದು ಈಗ ನಾವು ಆಶೀರ್ವಾದ ತಗೊಂಡಿವಿ, ನಮ್ಗೆ ಸಾಕಷ್ಟು ಗುರುಗಳು ನಮ್ಗೆ ಬೇಕಾದ ಆಶೀರ್ವಾದ ಮಾಡ್ಯಾರ. ಅದಕ್ಕೆ ಇದು ರಾಮನಾಥ ಒಂದು ವಚನ ಹೇಳ್ತಾರೆ. ಅದಕ್ಕೆ ಮನುಷ್ಯಗೆ ಏನ್ ಬೇಕಪ್ಪ ಅಂದ್ರೆ ಶರಣರ ನುಡಿಗಳು ಬೇಕು. ಇಂಥ ಒಂದು ಶಿವಾನುಭವ ಗೋಷ್ಠಿ, ಇದು 311ನೇ ಶಿವಾನುಭವ ಗೋಷ್ಠಿ. ಇನ್ನೂ ಒಂದು ಸಣ್ಣದು ಹೇಳ್ಬಿಟ್ಬಿಡ್ತು. ಒಬ್ಬ ಗೊಂಬೆ ಮಾರಕ್ ಬಂದಿರ್ತಾನೆ, ಒಂದು 10 ರೂಪಾಯಿ ಇರ್ತದ, ಒಂದು 50 ರೂಪಾಯಿ ಇರ್ತದ, ಒಂದು 100 ರೂಪಾಯಿ ಇರ್ತದ. ಯಾಕಂದ್ರೆ ಮೂರು ಒಂದೇ ನಮೂನೆ ಇರ್ತಾವ. ಅಲ್ಲಿ ಒಂದು ಅಪ್ಪನಂತವರಿಗೆ ಒಯ್ತಾರ, ಇವು ಮೂರು ಒಂದೇ ನಮೂನೆ ಅವ, ಇದಕ್ಕೆ ಯಾಕೆ 10 ರೂಪಾಯಿ, ಇದಕ್ಕೆ ಯಾಕೆ 50 ರೂಪಾಯಿ, ಇದಕ್ಕೆ ಯಾಕೆ 100 ರೂಪಾಯಿ ಅಂತ ಅಪ್ಪವ್ರು ಕೇಳ್ತಾರೆ. ಇಲ್ಲಿ ಕೈಯಾಗಿರ್ತಾರೆ ನಮ್ಮ ಶಿಷ್ಯರು, ಅವ್ರಿಗೆ ಬಂದು ಯಾಕೆ ನೋಡೋ ಇದು ಗೊಂಬೆ ಮೂರು ಒಂದೇ ನಮೂನೆ ಅವ, ಯಾಕೆ ರೊಕ್ಕ ಹೆಚ್ಚು ಕಮ್ಮಿ ಅದ ಅಂತ ನೋಡ್ತಾರ. ಅವ್ರು ಹಿಂದೆ ಇದ್ದವ್ರು ಶಾಣೆ ಇರ್ತಾರೆ, ಒಂದು ಗೊಂಬೆಗೆ ಒಂದು ಸುತ್ತು ನೋಡ್ತಾರೆ, ಇದು ಈ ಕಡೆ ಆ ಕಡೆ ಪಾರ ಆಗ್ತದೆ, ಓ ಇದು ಹಿಂಗಿದ್ದ. ಒಂದು ಕಿವಿಯಾಗ ಚುಸ್ತಾನ, ಒಂದು ಬಾಯಾಗ ಬರ್ತದೆ, ಓ ಇದು ಹಿಂಗಿದ್ದ. ಇನ್ನೊಂದು ಚುಸ್ತಾನ ಬರೋದೇ ಇಲ್ಲ. ಅಂದ್ರೆ ಇದ್ರ ಅರ್ಥ ಏನು, 10 ರೂಪಾಯಿ ಗೊಂಬೆ ಅಂದ್ರೆ ಈ ಕಡೆ ಕೇಳಿ ಈ ಕಡೆ ಬಿಟ್ಟು ಬಿಡೋದು, 50 ರೂಪಾಯಿ ಗೊಂಬೆ ಅಂದ್ರೆ ಒಂದು ಅರ್ಧ ಹಿಡ್ಕೊಳ್ಳೋದು, 100 ರೂಪಾಯಿ ಗೊಂಬೆ ಅಂದ್ರೆ ಕೇಳಿದ್ದು ನಮ್ಮ ಅಪ್ಪವ್ರು ಏನ್ ಹೇಳ್ತಾರೋ ಅದನ್ನ ನಾವು ಸರಿಯಾಗಿ ವಚನ ಪಾಲನೆ ಸರಿಯಾಗಿ ನಡೆದು ನುಡಿದಂತೆ ನಡೆದಾಗ ಮಾತ್ರ ನಮ್ಮ ಜೀವನ ಸಾರ್ಥಕ ಅಂತ ಹೇಳಿ ನಾನು ಒಂದು ಎರಡು ಮಾತು ಅಪ್ಪವ್ರ ಎದುರು ಮಾತಾಡೋದು ಮುಗಿಸ್ತೀನಿ.
ಇಲ್ಲಿವರೆಗೆ ತಮ್ಮೊಂದೆರಡು ಮಾತುಗಳನ್ನ ವೇದಿಕೆ ಮೇಲೆ ವಚನದ ಮೂಲಕ ಹಂಚಿಕೊಂಡಿರ್ತಕ್ಕಂತಹ ನಮ್ಮ ಚನ್ನಪ್ಪ ಅರಸರವರಿಗೆ ಅನಂತ ಶರಣಾರ್ಥಿಗಳನ್ನ ತಿಳಿಸಿ, ಆತ್ಮೀಯ ಶರಣ ಬಂಧುಗಳೇ, ವೇದಿಕೆ ಮೇಲೆ ಎಲ್ಲರೂ ಮಾತನಾಡೋರೇ ಇದ್ದಾರೆ. ವಿಶೇಷವಾಗಿ.